ತಿಳಿಸಲೇಬೇಕಾದಂಥ ವಿಷಯ ಅಂತ ಹೇಳಿದ್ರೆ, ಹಿಂದೆ 20 ಅಂಶದ ಕಾರ್ಯಕ್ರಮದ ಅಡಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಮತ್ತು ದೇವರಾಜ್ ಅರಸರವರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ಅಪಾರ. ಅಂದು ಕೊಟ್ಟಂಥ ಕಾರ್ಯಕ್ರಮಗಳು 20 ಅಂಶದಲ್ಲಿ ಮೊದಲನೇದಾಗಿ ಉಳುವವನಿಗೆ ಭೂಮಿ. ಇಡೀ ಭಾರತದಲ್ಲಿ ರಕ್ತಕ್ರಾಂತಿ ಇಲ್ಲದೇ ಏನು ಉಳುವವನಿಗೆ ಜಮೀನು ಸಿಕ್ತೋ ಅದು ಇನ್ಯಾವ ರಾಜ್ಯದಲ್ಲೂ ಆಗಿಲ್ಲ ಅಂತಕ್ಕಂಥದ್ದನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಇವತ್ತಿಗೂ ಕೂಡ ಚಾಲ್ತಿಯಲ್ಲಿರ್ತಕ್ಕಂಥ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ ಮತ್ತು ಈ ದಿನ ಪಡಿತರ ವ್ಯವಸ್ಥೆ ಇವತ್ತು ಅದು ಮಾರ್ಪಾಟಾಗಿ ಅನ್ನಭಾಗ್ಯ ಆಗಿದೆ. ಆದರೆ ಅಂದೇ ಆ ಕಾರ್ಯವನ್ನು ಜಾರಿಗೆ ತಂದದ್ದು ಮಾನ್ಯ ದೇವರಾಜ್ ಅರಸರವರು, ಅದು ಕಾಂಗ್ರೆಸ್ ಸರ್ಕಾರ. ನನಗೆ ಹೆಮ್ಮೆ ಏನಪ್ಪ ಅಂತ ಹೇಳಿದ್ರೆ, ಆ ಸಮಿತಿಯ ತಾಲೂಕಿನ ಅಧ್ಯಕ್ಷನ ಕೆಲಸ ಮಾಡಿದ್ದೆ ನಾನು ಅಂತದ್ದು. ಇವತ್ತು ಈ ರಾಜ್ಯದಲ್ಲಿ ಈ 5 ಗ್ಯಾರಂಟಿಗಳ ಅಧ್ಯಕ್ಷನ ಕೆಲಸ ಮಾಡುವಂಥ ಅವಕಾಶವನ್ನು ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ವಹಿಸಿರೋದು ನಾನು ಬಹಳ ಸಂತೋಷದಿಂದ ಈ ಕಾರ್ಯದಲ್ಲಿ ತೊಡಗಿದ್ದೇನೆ. ಬಂಧುಗಳೇ, ತದನಂತರ ಬಂದಂಥ ಗುಂಡೂರಾಯರು ಅವರ ಒಂದು ಆಡಳಿತ ನಿಜವಾಗಿಯೂ ಕೂಡ ನಾವೆಲ್ಲ ಮೆಚ್ಚಲೇಬೇಕು. ಇವತ್ತು ಏನು ಹಿಂದಿನ ಸರ್ಕಾರ, ಕೇಂದ್ರ ಸರ್ಕಾರ ಹೇಳಿತ್ತು, ನಾವು ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು. ಆದರೆ ಉದ್ಯೋಗ ಕೊಡಲಿಲ್ಲ. ಅದೇ ಮಾನ್ಯ ಗುಂಡೂರಾಯರು ಸ್ಟೈಪಂಡ್ರಿ ಗ್ರಾಜ್ಯುಯೇಟ್ಸ್ ಅಂತಕ್ಕಂಥ ಯುವಕರನ್ನು ಸರ್ಕಾರಿ ನೌಕರಾಗಿ ಪರಿವರ್ತನೆ ಮಾಡಿ ಅವರನ್ನು ಅವಕಾಶ ಕೊಟ್ಟಿದ್ದು ಮಾನ್ಯ ಗುಂಡು. ಇಲ್ಲೇ ನಮ್ಮ ಯಳವಳ್ಳಿ ರಮೇಶ್ ಅವರು ಅದರ ಫಲಾನುಭವಿಗಳು ಅಂತ ಹೇಳ್ತಾ ಇದ್ದಾರೆ. ಅದು ಲಕ್ಷಾಂತರ ಜನರಿಗೆ, ಯುವಕರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿದ್ದು ಮಾನ್ಯ ಗುಂಡೂರಾಯರು ಅಂತಕ್ಕಂಥದ್ದನ್ನು ಜ್ಞಾಪಿಸ್ಕೊಳ್ತಾ, ಮತ್ತೆ ಬಂದಂಥ ಮಾನ್ಯ ಬಂಗಾರಪ್ಪನವರು ಅನೇಕ ಆಶ್ರಯ, ಆರಾಧನಾ ಅವೆಲ್ಲ ಮಾಡಿದ್ರು. ಆದರೆ ರೈತರಿಗಾಗಿ ಕೊಟ್ಟಂಥ 10 HP power, 10 HP current ಫ್ರೀಯಾಗಿ ಕೊಟ್ಟಿರ್ತಕ್ಕಂಥದ್ದು ಇಡೀ ಭಾರತದಲ್ಲಿ ನಮ್ಮ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಇವನ್ನೆಲ್ಲ ನಾನು ಜ್ಞಾಪಿಸ್ಕೊಳ್ತಾ ಇದ್ದೇನೆ. ಇದ್ರ ಜೊತೆಗೆ ಯಾಕೆಂದರೆ ಜೊತೆಯಲ್ಲಿ ಅದಕ್ಕೆ ಏನು ಸಹಾಯ ಪಡಿತೀವೋ ಮರಿತಾ ಇರ್ತೇವೆ, ಒಂದೊಂದ್ಸರಿ ಜ್ಞಾಪಿಸ್ಬೇಕಾಗತ್ತೆ. ಅದು ನಮ್ಮ ಕೆಲಸ, ಅದೇ ನಮ್ಮ ಅನುಷ್ಠಾನ ಪ್ರಾಧಿಕಾರದ ಕರ್ತವ್ಯ ಅಂತಲೂ ಕೂಡ ಭಾವಿಸಿದ್ದೇನೆ. ಇವತ್ತು ವೀರಪ್ಪ ಮೊಯ್ಲಿಯವರು ಅವರು ಅನೇಕ ಕೊಡುಗೆಗಳು ಕೊಟ್ಟಿದ್ದಾರೆ. ಆದರೆ ಒಂದಂತೂ ಜನಮನ್ನಣೆ ಪಡೆದಿರ್ತಕ್ಕಂಥದ್ದು CET. ಅವರೇನಾದರೂ CET ತರದೇ ಇದ್ದರೆ ಈ ರಾಜ್ಯದ ಬಡ ಮಕ್ಕಳು ಇವತ್ತು ಬರೀ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಇವತ್ತು ನಮ್ಮ ಯುವಕರು ದುಡಿತಾ ಇದ್ದಾರೆ. ಅದು BE ಇರ್ಬೋದು, MBBS ಇರ್ಬೋದು, ಸ್ನಾತಕೋತ್ತರ ಪದವಿ ಇರ್ಬೋದು, ಉದ್ಯೋಗದ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಮಾನ್ಯ ವೀರಪ್ಪ ಮೊಯ್ಲಿಯವರ ಕೊಡುಗೆ. ನಮಗೆ ಹಿರಿಯ ಹೆಮ್ಮೆ. SM ಕೃಷ್ಣರವರು ಅವ್ರು ಕೊಟ್ಟಂಥ ಮಧ್ಯಾಹ್ನದ ಬಿಸಿ ಊಟ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಇವತ್ತು ಈ ರಾಜ್ಯದಲ್ಲಿ ಅವ್ರು ಕೊಟ್ಟಂಥ IT BTಯ ಚಿಂತನೆ ಇಡೀ ಭಾರತದಲ್ಲಿ ಮಹಾರಾಷ್ಟ್ರ ಆರ್ಥಿಕತೆಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದರೆ ಅದು ಕರ್ನಾಟಕ ಎರಡನೇ ಸ್ಥಾನಕ್ಕೆ ಬರೋದಕ್ಕೆ ಕಾರಣಕರ್ತರು SM ಕೃಷ್ಣರವರು ಅಂತ ಹೇಳೋದಕ್ಕೆ ಸಂತೋಷವಾಗಿದೆ. ಈ ರೀತಿ ಒಬ್ಬೊಬ್ಬ ಮುಖ್ಯಮಂತ್ರಿಗಳು ಕೂಡ ಎಂದೆಂದು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅಂದು ಸಾಮಾಜಿಕ ನ್ಯಾಯ ಮತ್ತು ಬಡವರ ಕೆಲಸ ಆಗಿದೆ ಅನ್ನೋದನ್ನು ಜ್ಞಾಪಿಸ್ತಾ, ಇನ್ನು ಹೆಮ್ಮೆಯ ವಿಷಯ, ಮಾನ್ಯ ಸಿದ್ದರಾಮಯ್ಯನವರು, ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೊದಲನೇ ಅವಧಿಯಲ್ಲಿ ಅವರು ಕೊಟ್ಟಂಥ 165 ಭರವಸೆಗಳು, 165ನ್ನು ಜಾರಿ ತಂದಂಥ ಕೀರ್ತಿ, ನುಡಿದಂತೆ ನಡೆದಂಥ ಕೀರ್ತಿ ಮಾನ್ಯ ಸಿದ್ದರಾಮಯ್ಯನವ್ರದ್ದು. ಅವರವತ್ತು ಅವರನ್ನ ಜನಗಳು ಭಾಗ್ಯರಾಜ ಅಂತ ಕರೆದರು, ಭಾಗ್ಯಗಳ ರಾಜ. ಅನೇಕ ಭಾಗ್ಯಗಳು 165 ಹೇಳಕ್ಕೆ ಹೋಗಲ್ಲ, ಅದು ಜನಮನ್ನಣೆಯಲ್ಲಿದೆ, ಜನರ ಮನಸ್ಸಿನಲ್ಲಿದೆ. ಅದೇ ರೀತಿ ಮಧ್ಯ BJP ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಬೆಲೆ ಏರಿಕೆಯ ಗಗನಕ್ಕೆ ಹೋಗಿತ್ತು, ಜನಜೀವನದ ಬಾಳು ನೆಲ ಮುಟ್ಟಿತ್ತು. ಆ ಸಂದರ್ಭದಲ್ಲಿ ಚುನಾವಣೆಗೆ ಮುನ್ನ ನಾವು ಕೊಟ್ಟಂಥ ಒಂದು ಮಾತು, ಈ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದರೆ ನಾವು 5 ಗ್ಯಾರಂಟಿಗಳನ್ನು ಮಾಡ್ತೇವೆ ಅಂತಕ್ಕಂಥ ಭರವಸೆಯೊಂದಿಗೆ ಒಂದು ಚೆಕ್ ಮೂಲಕ ನಮ್ಮ ಕಾರ್ಯಕರ್ತರಿಗೆ ಧನ್ಯವಾದ ಹೇಳ್ತೇನೆ. ಚೆಕ್ ಮೂಲಕ ಸಹಿ ಮಾಡಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಮನೆ ಮನೆಗೆ ಕೊಟ್ಟಂಥ ಆ ಒಂದು ಭರವಸೆ ಇವತ್ತು ನಮಗೆ 136 ಜನ ಕಾಂಗ್ರೆಸ್ನವ್ರು ಗೆಲ್ಲೋದಕ್ಕೆ ಸಹಾಯ ಆಯಿತು ಅಂತಕ್ಕಂಥದ್ದನ್ನು ನಮ್ಮ ಕಾರ್ಯಕರ್ತರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಿ, ಅದರ ಮುಂದುವರೆದ ಭಾಗ ನುಡಿದಂತೆ ನಡೆದ ಸಿದ್ದರಾಮಯ್ಯನವರು ಮತ್ತು DK ಅವರು ಅವತ್ತು ಮೊದಲನೇ ಸಂಪುಟದಲ್ಲಿ ಸಭೆಯಲ್ಲಿ 5 ಗ್ಯಾರಂಟಿಗಳನ್ನು ಜಾರಿಗೆ ತರ್ತೇವೆ ಅಂತ ಭರವಸೆಯನ್ನು ಕೊಟ್ಟು, ಮೊದಲನೇದು ಶಕ್ತಿ ಯೋಜನೆ 11/6/2023ರಲ್ಲಿ ಶಕ್ತಿ ಯೋಜನೆಯನ್ನು ಜಾರಿಗೆ ತಂದ್ವಿ ಮೊದಲನೇದಾಗಿ. ಎರಡನೇದು ಅನ್ನಭಾಗ್ಯ 10/7/2023ರಲ್ಲಿ ಅನ್ನಭಾಗ್ಯ, ಗೃಹಜ್ಯೋತಿ 5/8/2023ರಂದು, ಗೃಹಲಕ್ಷ್ಮಿ 30/8/2023, ಯುವ ನಿಧಿ.
ಎಷ್ಟಿಟ್ಟಿದ್ದಾರೆ ಅಂತಕ್ಕಂಥದ್ದು ಬೇಕು. ಇವೆಲ್ಲ ಒಂದೊಂದು ಒಂದೊಂದು ನಾನು ಹೇಳ್ಕೊಂಡು ಹೋದರೆ ಭಾಳಷ್ಟು ಸಮಯ ಆಗ್ತದೆ. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 99% ಶೇಕಡ ನಾವಿವತ್ತು ತಲುಪುವಂಥ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಗೃಹ ಜ್ಯೋತಿಯಲ್ಲಿ 97% ಜನರಿಗೆ ಇವತ್ತು ಯೋಜನೆ ತಲುಪಿಸುವಂಥ ಕೆಲಸ ಆಗಿದೆ. ಈಗ ನಮಗೆ ಅನ್ನಭಾಗ್ಯ 100ಕ್ಕೆ 100 ಇವತ್ತು ಅನ್ನಭಾಗ್ಯ ಯೋಜನೆ ನಿಮಗೆ ಗೊತ್ತಿದೆ. ಪ್ರಾರಂಭದಲ್ಲಿ ಇದೇ ಕೇಂದ್ರ ಸರ್ಕಾರ ನಾವು 36 ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳಿದ್ರೆ ಅಕ್ಕಿ ಕೊಡಲ್ಲ ಅಂತ ಹೇಳಿದ್ರು. ಪತ್ರ ಕೊಟ್ಟರು ಪ್ರಾರಂಭದಲ್ಲಿ, ಆಯ್ತು ಕೊಡ್ತೀವಿ ಅಂತ ಹೇಳಿದ್ರು. ಎರಡೇ ದಿವಸಕ್ಕೆ ಉಲ್ಟಾ ಹೊಡೆದ್ರು, ಕೊಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದರೆ ನಾವೇನು ಮಾಡಿದ್ವಿ, ನಾವು ಪ್ರತಿಯೊಂದು ಮನೆಗೆ ನಾವು ಹಣ ನೇರವಾಗಿ DBT ಮುಖಾಂತರ ನಿಮ್ಮ ಖಾತೆಗಳಿಗೆ ಒಂದು 5 ಜನ ಇರ್ತಕ್ಕಂಥ ಕುಟುಂಬಕ್ಕೆ 750 ರೂಪಾಯಿ ನಿಮ್ಮ ಕುಟುಂಬಕ್ಕೆ ನಿಮ್ಮ ಖಾತೆಗೆ ಬರ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ವಿ. ನಂತರ ಅದೇ ಕೇಂದ್ರ ಸರ್ಕಾರ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಗೋಡನಲ್ಲಿ ಅಕ್ಕಿ ಕೊಳೆಯಕ್ಕೆ ಹೋಗ್ತಾ ಇದೆ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅವರೇ ಮುಂದೆ ಬಂದು 21-22 ರೂಪಾಯಿಗೆ ನಾವು ಅಕ್ಕಿ ಕೊಡ್ತೀವಿ ಅಂತ ಬಂದು ಇವತ್ತು ನಾವು ಮತ್ತೆ ಇವತ್ತು 5 ಕೆಜಿ ಅಕ್ಕಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಬಹಳಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಇವತ್ತು. ಒಂದು ಕಡೆ ಪಾರ್ಲಿಮೆಂಟ್ ಚುನಾವಣೆ ಮುಂಚಿತವಾಗಿ ಹೇಳ್ತಾರೆ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ 5 ಗ್ಯಾರಂಟಿಗಳು ಬಂದ್ ಮಾಡ್ತಾರೆ ಅಂತಾರೆ. ಇವತ್ತು ನಾನು ಅವ್ರು ಕೇಳತಕ್ಕಂಥ ಪ್ರಶ್ನೆ, ಬಹಳಷ್ಟು ಜನ ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತಾ ಇದ್ರು ಫಲಾನುಭವಿಗಳು ಬಗ್ಗೆ. ನಾನು ಅವ್ರಿಗೆ ಕೇಳ್ತಕ್ಕಂಥ ವಿನಮ್ರವಾಗಿ ಅವ್ರಿಗೆ ಕೇಳ್ಕೊಳ್ತೇನೆ, ಈ ಕಾರ್ಯಕ್ರಮ ಯಾವುದೇ ಜಾತಿ ಭೇದ ಪಕ್ಷ ಇವೆಲ್ಲವನ್ನು ಮೀರಿ 1 ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ಯಾವುದಾದ್ರೂ ಈ ದೇಶದಲ್ಲಿ ಕಾರ್ಯಕ್ರಮ ತಲುಪಿದೆ ಅಂದ್ರೆ ಈ 5 ಗ್ಯಾರಂಟಿಗಳು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲಿ ಆ ಚುನಾವಣೆ ಪೂರ್ವದಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಪೂರ್ವದಲ್ಲಿ ಕೆಲವರು ಬಂದು ಹೇಳ್ತಾರೆ, ಏನಕ್ಕೆ ಬೇಕ್ರಿ ಬಸ್ಸು, ಏನಕ್ಕೆ ಬೇಕ್ರಿ ಅದು ಅಂತ. ನೀವು ಬರ್ಕೊಡಿ. ಇದೇ ಈ ದೇಶದ ಪ್ರಧಾನಮಂತ್ರಿಗಳು ಅನಿಲ ಮೇಲೆ ಇದ್ದಂಥ, ಗ್ಯಾಸ್ ಮೇಲೆ ಇದ್ದಂಥ ಸಬ್ಸಿಡಿಯನ್ನ ತೆಗೆದಂಥ ಸಂದರ್ಭದಲ್ಲಿ ವಾಲಂಟ್ರಿಯಾಗಿ ತಾವೇ ಸ್ವಯಂ ನೀವು ಅದನ್ನ ಬೇಡ ಅಂತ ಹೇಳಿ ಅಂತಕ್ಕಂಥ ಅಭಿಯಾನವನ್ನ ಮಾಡಿದ್ರು. ತಾವು ನೆನಪು ಮಾಡ್ಕೊಳ್ಳಿ. ನಾವೆಲ್ಲ ಹೋಗಿ ಬರ್ಕೊಟ್ವಿ, ನಾವೆಲ್ಲ ಹೋಗಿ ಆಯ್ತು ನಮ್ಗೆ ಬೇಡ, ಆ ಸಬ್ಸಿಡಿ ಬೇಡ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ, ಬಡವ್ರಿಗೆ ಅನುಕೂಲ ಆಗಲಿ ಅದು ಅಂತಕ್ಕಂಥದ್ದು ಮಾಡಿದ್ವಿ. ನೀವೇನಾದ್ರೂ ಆ ರೀತಿ ಇಲ್ಲ ನಮಗೆ ಬೇಡ, ಕಾಂಗ್ರೆಸ್ ಇವತ್ತು ದಿವಾಳಿ ಮಾಡ್ತಾ ಇದೆ, ಇವತ್ತು ರಾಜ್ಯದ ಬೊಕ್ಕಸವನ್ನ ನೀವು ನಮಗೆ ಬೇಡ ಅಂತಕ್ಕಂಥ ರೀತಿಯಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಹೇಳಿರ್ತಕ್ಕಂಥದ್ದಿದ್ರೆ ದಯವಿಟ್ಟು ಹೇಳಿ, ದಯವಿಟ್ಟು ತಾವು ನೋಡಿದ್ರು. ಯಾರು ಫಲಾನುಭವಿಗಳು, ಯಾರು ಇವತ್ತು ಬೇರೆ ಅನ್ಯ ಪಕ್ಷದವರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ, ಅವರು ಯಾರು ಈ ಗ್ಯಾರಂಟಿಗಳು ನಮ್ಗೆ ಬೇಡ ಅಂತೇಳಿ ಯಾರು ಮುಂದೆ ಬಂದು ಬರ್ಕೊಟ್ಟಿರ್ತಕ್ಕಂಥ ಉದಾಹರಣೆ ಎಲ್ಲಾದ್ರೂ ಇದ್ರೆ ದಯವಿಟ್ಟು ಹೇಳಿ. ಬರ್ತಕ್ಕಂಥದ್ದು ಬರ್ತಾ ಇರಬೇಕು, ಆದ್ರೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಟೀಕೆ ಮಾಡ್ತಾನೇ ಇರಬೇಕು. ಇದು ಈ ದ್ವಂದ್ವ ನಿಲುವನ್ನ ತಾವು ದಯವಿಟ್ಟು ತಾವು ಎಲ್ಲ ಇಲ್ಲಿರ್ತಕ್ಕಂಥ ಸಭಿಕರು, ವಿಶೇಷವಾಗಿ ತಾಯಂದಿರು, ಅಕ್ಕ ತಂಗಿಯರು ತಾವು ಇದನ್ನ ಗಮನಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದರಿಂದ ಬಂಧುಗಳೇ, ಇವೆಲ್ಲವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಇವತ್ತು ನಮ್ಮ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಇವು 5 ಗ್ಯಾರಂಟಿಗಳನ್ನು ನಮ್ಮ ನಾಯಕರು ಇವತ್ತು ಅದೆಷ್ಟೇ ಟೀಕೆಗಳು ಬರಲಿ, ಟಿಪ್ಪಣಿಗಳು ಬರಲಿ, ಜನರ ಬದುಕಿನಲ್ಲಿ ಬದಲಾವಣೆ ಆಗಲೇಬೇಕು ಅಂತಕ್ಕಂಥ ದೃಢವಾದಂಥ ನಿರ್ಧಾರದಿಂದ ನಾವು ಇದನ್ನ ಎಷ್ಟೇ ಸಮಸ್ಯೆಗಳು ನಮ್ಮ ಮುಂದೆ ಬಂದರೂ ಕೂಡ ಅಭಿವೃದ್ಧಿಯ ಜೊತೆ ಜೊತೆಗೆ ನಾನು ಆಗ್ಲೇ ಹೇಳಿದೆ, ಆಯವ್ಯಯದ ಗಾತ್ರ ಯಾಕೆ ಹೇಳಿದೆ ಅಂದ್ರೆ ಏನಿವತ್ತು ಹೊಂದಾಣಿಕೆ ಮಾಡಿದ್ದೀವಿ, ಇವತ್ತು 52,000 ಕೋಟಿ ಇರ್ಬೋದು, 57,000 ಕೋಟಿ ಇರ್ಬೋದು, ಅದನ್ನ ಹೆಚ್ಚುವರಿಯಾಗಿ ನಾವು ಅದನ್ನ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಅನುಷ್ಠಾನ ಮಾಡ್ತಾ ಇದ್ದೀವಿ. ಇನ್ನ ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಏನೋ ಚ್ಯುತಿ ಬರದ ರೀತಿಯಲ್ಲಿ ಅದನ್ನ ನಾವು ಅನುಷ್ಠಾನ ಮಾಡ್ತಾ ಇಲ್ಲ ಅಂತಕ್ಕಂಥದ್ದಕ್ಕೆ ಉದಾಹರಣೆ ಶಿಡ್ಲಘಟ್ಟದಲ್ಲಿ 200 ಕೋಟಿಯಲ್ಲಿ ಹೈಟೆಕ್ ಸಿರಿಕಲ್ಚರ್ ಮಾರ್ಕೆಟ್ ಮಾಡೋಕ್ಕೆ ನಾವು ಈಗಾಗಲೇ ಮುಂದಿನ ತಿಂಗಳಲ್ಲಿ, ಈ ತಿಂಗಳು ಅಂತ್ಯ ಅಥವಾ ಮುಂದಿನ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಶಿಲಾನ್ಯಾಸವನ್ನು ಮಾಡ್ತೇವೆ. Chikkaballapura ದಲ್ಲಿ ಬಹು ನಿರೀಕ್ಷಿತ ಒಂದು ಹೂವಿನ ಮಾರುಕಟ್ಟೆ, ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆ 140 ಕೋಟಿಯಲ್ಲಿ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಬಾಗೇಪಲ್ಲಿಯಲ್ಲಿ ಕುಡಿಯೋ ನೀರಿಗೆ ಗಂಟ್ಲಮಲ್ಲಮ್ಮ ಯೋಜನೆಗೆ 189 ಕೋಟಿ ನಂದಿ.